ನಮಸ್ತೆ ಎಲ್ರಿಗೂ ಸ್ನೇಹಿತರೆ, welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ, ನಾವು ಕೂಡ ಆರಾಮದೀವಿ. ಸೊ ಇವತ್ತ ಕಟ್ಗೆ ಒಲೆ ಮ್ಯಾಗಡೆ ಅಡ್ಗೆ ಮಾಡ್ಬೇಕಂತ ಅನ್ಕೊಂಡಿದ್ದೆ ಫ್ರೆಂಡ್ಸ. ಸೊ ಇಲ್ಲೆಲ್ಲ ನೋಡ್ರಿ ತಪ್ಲ ಕಾಣ್ಸಕತ್ತಾವಲ್ರಿ ಫ್ರೆಂಡ್ಸ, ಎಲ್ಲ ಅಷ್ಟು ತಪ್ಲ ಗಿಡದಂದು ಈ ಗಾಳಿಗೆ ಸಿಕ್ಕಾಪಟ್ಟೆ ಎಲ್ಲ ಕಡೆ ಓಡಾಡಕತ್ಬಿಟ್ಟವ. ಮತ್ತೆ ಈಗ ಮಾಡಕ್ ಹೋದ್ರೆ ಹೈರಾಣ ಆಗುತ್ತ, ಬೇಡ. ಮತ್ತೆ ಇವು ನೀನೇ ತಿಕ್ಬೇಕಂತಂದು ಅನ್ಕೊಂಡೇನ್ರಿ, ಆಗ್ಲಿಲ್ಲ. ಸೊ ಮತ್ ಬಿಟ್ರ ಹಂಗೆ ಭಾಳ ದಿನ ಹೋತಾವು ಅದಕ್ಕಂತೇಳಿ ಇವು ತಿಕ್ಬೇಕಂತೇಳಿ ತಗೊಂಡೆ. ಸೊ ಈ ತರ ಗಾಳಿ ಇತ್ತಪ್ಪ ಅಂದ್ರ ಹೈರಾಣ ಆಗತ್ರಿ ಫ್ರೆಂಡ್ಸ. ನೋಡೋಣ, ಇನ್ನ ಸ್ವಲ್ಪ ಗಾಳಿ ಅದು ಕಡಿಮೆ ಅಂತ ಅನ್ಸಿತ್ತು ಮಾಡ್ತಪ್ಪ ಅಂತಂದ್ರ ನೋಡ್ತೀನಿ ಹೆಂಗ್ ಆಗುತ್ತ ಹಂಗಂಗ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಬರ್ರಿಪ್ಪ, ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿವಿ. ಇವನ್ನ ಅಲ್ಲಿ ಬಚ್ಚಲ್ದ ತಿಕ್ಕಕ್ ಆಗಲ್ರಿ ಫ್ರೆಂಡ್ಸ, ಯಾಕಂದ್ರ ಭಾಳ ಮಸಿ ಮಸಿ ಅಂತ ಅನಸ್ತೈತಿ. ಅವು ಬೆಳ್ಳನ ಬಂಡೆ ಅದಾವ. ಸೊ ಇಲ್ಲಿ ಆದ್ರ ಪರವಾಗಿಲ್ಲ, ನೀರದು ಎಲ್ಲ ಹುಡುಕ್ತಿರ್ತೀನಲ್ಲ, ಹಂಗಾಗಿ ಸ್ವಚ್ಛ ಆಗುತ್ತೆ ಇಲ್ಲಿ ನೆಲ. ಅದಕ್ಕಂತೇಳಿ ಸ್ವಲ್ಪ ಈಗ ತಿಕ್ಕಣಕತ್ತೀನಿ ನೋಡ್ರಿ ಮನೇನ್ ಗಡಿಗೆ. ಮೊದ್ಲಿನ ಕಾಲದಾಗ ಎಲ್ಲ ಮತ್ತ ಇಂಥ ಗಡ್ಗಿ ಇಲ್ಲ ಬೊಗಣಿದೊಳಗ ಅಡಿಗೆ ಮಾಡ್ತಿದ್ರು, ಒಲಿ ಮ್ಯಾಗ ಅಡಿಗೆ ಮಾಡ್ತಿದ್ರು. ಸೊ ಅವಾಗೆಲ್ಲ ಮತ್ತ ಕೈ ಮಸಿನ ಮಾಡ್ಕೋತಿದ್ರು ಫ್ರೆಂಡ್ಸ್. ಈಗೆಲ್ಲ ಕೈ ಮೈ ಮಸಿ ಮಾಡ್ಕೊಳೋ ಜಾಸ್ತಿ ಅವಶ್ಯಕತೆನೇ ಬೀಳಲ್ಲ, ಯಾಕಂದ್ರೆ ಎಲ್ಲದಕ್ಕೂ ಗ್ಯಾಸ್ ಬಂದ್ಬಿಟ್ಟಾವ ಎಲ್ಲ ಕಡೆಗ. ಮೊದ್ಲು ಅಲ್ಲೊಬ್ರು ಇಲ್ಲೊಬ್ರು ಮನ್ಯಾಗ ಇರ್ತಿದ್ವು ಗ್ಯಾಸ, ಈಗ ಪ್ರತಿಯೊಬ್ರು ಏ ಪಿಲ್ಯ ತಳಗಳಿ ಅಲ್ಲೊಬ್ರು ಇಲ್ಲೊಬ್ರು ಮನ್ಯಾಗ ಇರ್ತಿದ್ವು, ಈಗ ಪ್ರತಿಯೊಬ್ರ ಮನ್ಯಾಗನು ಗ್ಯಾಸ್ ಅದಂಗ ಆಗ್ಬಿಟ್ಟೈತ್ರಿ. ಯಾರ ಒಬ್ರು ಮೊದಲು ತಗೊಂಬಂದ್ರ ಶ್ರೀಮಂತರ ಮನ್ಯಾಗ ಗ್ಯಾಸ್ ಬರೋವ್ರಿ, ಅವ್ವ ಅವ್ರ ಮನ್ಯಾಗ ಗ್ಯಾಸ್ ಐತಂತಿದ್ವಿ ನಾವೇ. ಆಮೇಲೆ ನಮ್ಮ ಮನ್ಯಾಗ ಈಗ ಬ್ಯಾಸ್ರಿಗೆ ಗ್ಯಾಸಿನ ಅಡ್ಗಿ ಮ್ಯಾಗಿನ ಅಡಿಗೆ ಬ್ಯಾಸ್ರಿಗೆ ಐತ್ರಿ. ಈಗ ಕಟ್ಗಿ ಒಲಿ ಮ್ಯಾಗ ಊಟ ಮಾಡ್ಬೇಕಂತ ಅನ್ಸಕತ್ತದ. ಯಾವ್ದಾಗಲಕ್ಕ ನೋಡ್ರಿ, ಒರ್ಜಿನಲ್ಲ ಒರ್ಜಿನಲ್ಲ ಇರ್ತೈತಿ, ಕೆಲವು ಕಡೆ ಆಪ್ಷನ್ ಇರಂಗಿಲ್ಲ, ಹಂಗಾಗಿ ಮತ್ತೇನು ಮಾಡಕ್ಕಾಗಲ್ಲ. ಅದೇ ಹೇಳ್ತಿರ್ತೀನಿ ವಿಡಿಯೋದೊಳಗದೆಲ್ಲಾನು ನಾನು. ಈಗ ಒಗ್ಗರಣೆ ಗಿಗ್ಗರಣೆ ಎಲ್ಲ ಗೇರಿ ಬಾಂಡೆ ಎಲ್ಲ ತಿಕ್ಕಿನಿ ಫ್ರೆಂಡ್ಸ. ಸುಸ್ತದಂಗಂತ ಅನ್ಸಕತ್ತೈತಿ, ಬಟ್ ಏನು ಮಾಡಕ್ಕಾಗಲ್ಲ, ಮಾಡ್ಲೇಬೇಕಲ್ರಿ ಫ್ರೆಂಡ್ಸ. ಜೀವನ ನಡೆಸ್ಬೇಕ, ಕೆಲಸ ಮಾಡ್ಬೇಕ, ಅಡಿಗೆ ಮಾಡ್ಬೇಕ, ಎಲ್ಲರಿಗೂ ಉಣ್ಣಾಕ ತಿನ್ನಕ ಕೊಡಬೇಕ. ಇಲ್ಲಿಕಂದ್ ಹೆಂಗ್ ನಡೀತದ ಹೇಳ್ರಿ ಫ್ರೆಂಡ್ಸ್, ಹೌದಿಲ್ರಿ? ಲೈಟಾಗಿ ವಾಮಿಟ್ ಬಂದಂಗ ಅಂತ ಅನ್ಸತ್ತದ್ರಿ, ಮತ್ತ್ ಚಕ್ಕರ್ ಹೊಂಟೈತಿ ಬಿಸ್ಲಿಗೆ, ಹೈರಾಣ ಆಗತ್ ನೋಡ್ರಿ ಫ್ರೆಂಡ್ಸ್ ಜೀವ. ಏನ್ ಮಾಡದ್ರಿ, ಮಾಡ್ಬೇಕಲ್ಲ. ಮೊದ್ಲೆಲ್ಲ ಹೆಂಗ್ ಮಾಡ್ತಿದ್ವಿ ಗೊತ್ತೇನ್ರಿ, ನಾವ್ ಸಣ್ಣವ್ರಿದ್ದಾಗ ಕಟ್ಗಿ ಮ್ಯಾಗಿಂದ ಅಡ್ಗಿನೇ ಮಾಡ್ತಿದ್ವಿ ಹೆಚ್ಚ. ಬಾಂಡೆಗಳು ಭಾಳ ಹೊಲಸ್ ಹಾಕಿದ್ವಿ ರೀ. ಸೊ ಅದಕ್ಕಂತೇಳಿ ನಾವ್ ಹೆಂಗ್ ಮಾಡ್ತಿದ್ವಿ ಅಂದ್ರ, ಬಾಂಡೆಗಳು ತಿಕ್ಕೋರು ಒಂದ್ ಬೊಗಣ್ಯಾಗ ಹೊಲಸ್ ನೀರು, ಒಂದ್ ಬೊಗಣ್ಯಾಗ ಸ್ವಚ್ಛ ನೀರು ಅಂತೇಳಿ. ಅಂದ್ರೆ ಈಗ ಫಸ್ಟ್ ಎಲ್ಲ ತಿಕ್ಕಿರ್ತೀವಲ್ಲ, ಇದು ಭಾಳ ಹೊಲಸ್ ಇರುತ್ತೆ, ಎಲ್ಲ ಕಪ್ಪಗಾಗಿರ್ತೈತಿ. ಇದನ್ನ ಒಂದು ನೀರಾಗ ತೊಳೆದು ಸೈಡಿಗೆ ಇಡೋರು, ಮತ್ತ ಇನ್ನೊಂದು ಬೇರೆ ನೀರ್ ತಗೊಂಡು ಅದ್ರ ಸ್ವಚ್ಛ ನೀರಾಗ ತೊಳೆಯೋರು. ಹಿಂಗ್ ಮಾಡ್ತಿದ್ವಿ ನಾವೆಲ್ಲ.
ಮಮ್ಮಿ, ನೀವು ಎಲ್ಲಿ?
ಓಪ. ಹಾ,
ಎಲ್ಲಿ?
ನಾವಾ?
ಹ್ಞೂ.
ಆಯ್, <laughs> ನೀವೆಲ್ಲಿ ಇರ್ತಿದ್ರಂತ ಅವನಿಗೆ ಅದೊಂದು ಪ್ರಪಂಚನೇ ಬ್ಯಾರೆ ಅಂತ ತಿಳ್ಕೊಂಡಾನ. ಏನ್ ಮಾಡ್ಯಾನ್ರಿ, ನಾಲ್ಕರ್ದಾಗ ಇರ್ತಿದ್ವಿ.
ನಾಲ್ಕು.
ಹ್ಞೂ, ಮತ್ತ
ನಾನು
ಈ ಸೊಲ್ಲಾಪುರದಾಗ ಇದ್ದಿ.
ಹ್ಞೂ.
ಅವ ಒಮ್ಮೊಮ್ಮೆ ಕೇಳೋ ಕ್ವಶನ್ ಆನ್ಸರ್ ಮಾಡೋಕ್ಕಾಗಲ್ರಿ. ನಮ್ಮ ಮದ್ವಿ ಫೋಟೋ ಯಾವಾಗ ನೋಡ್ತಿರ್ತಾನಲ್ಲ, ನಾನು ಎಲ್ಲಿದ್ದೆ ಮಮ್ಮಿ, ದಿದಿ ಎಲ್ಲಿದ್ಲು ಮಮ್ಮಿ ಅಂತ ಕೇಳ್ತಿರ್ತಾನ. ಏನ್ ಹೇಳ್ಬೇಕು ಹೇಳ್ರಿ, ಮಕ್ಳಿಗೆ ಆನ್ಸರ್ ಮಾಡೋಕ್ಕಾಗಲ್ಲ ನಮಗೆ. ಸಪ್ರೇಟ್ ಗುಂಡಿಗೆ ನೀರು ತೊಗೊಂಬಂದೀನಿ. ಇಲ್ಲಿ ತಿಕ್ಬೋದು ಆರಾಮ್ಸೆ ಅಂತ ಅನಿಸ್ತಿದ್ರೆ ಇಲ್ಲಿ ಓಪನ್ ಆಗುತ್ತಾ. ಭಾಳ ಕಸ ಬಂಡೆ ಇದ್ರೆ ಇಲ್ಲಿ ತೊಗೊಂಡು ತಿಕ್ಬೋದು. ಬಟ್ ನಾ ಅಲ್ಲೇ ಮ್ಯಾನೇಜ್ ಮಾಡ್ಬಿಡ್ತೀನಿ. ಯಾಕಂದ್ರೆ ಇಲ್ಲೆಲ್ಲ ಮತ್ತೆ ಈಗ ಅಲ್ಲಿಂದ ನೀರು ಹೊತ್ಕೊಂತಾರದು ಇದ್ದದ್ದನ್ನ ಮತ್ತೆ ಯಾಕೆ ಸುಮ್ಮನೆ ಇದು ಮಾಡ್ಕೊಳ್ಳೋದು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಹಂಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ. ವಿಡಿಯೋದ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಯಾಕೋ ಮೊದಲು ತುಂಬ ಜನರು ನನಗೆ ಒಳ್ಳೊಳ್ಳೆ ಕಮೆಂಟ್ ಹಾಕ್ತಿದ್ರಿ. ಸೊ ನೆಗೆಟಿವ್ ಕಮೆಂಟ್ ಹಾಕೋರು ಬಿಟ್ಟಿದಾರ, ಅದ್ರ ಜೊತೆ ಪಾಸಿಟಿವ್ ಕಮೆಂಟ್ ಹಾಕೋರು ಬಿಟ್ರ ಅದು ಬೇಜಾರೈತಿ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ, ಯಾಕ್ರಿ ಯಾಕೆ ಎಲ್ಲರೂ ಕಮೆಂಟ್ ಮಾಡ್ತಾ ಇಲ್ಲ ಮೊದ್ಲಿನ ಥರ ಹೇಳ್ರಿ. ಸೊ ನೆಗೆಟಿವ್ ಕಮೆಂಟ್ ಮಾಡೋರ್ಗೆ ಕೆಲವು ಸಲ ಆನ್ಸರ್ ಮಾಡಿರ್ತೀನಿ. ಹಾಗಾಗಿ ಪಾಸಿಟಿವ್ ಕಮೆಂಟ್ಗಳನ್ನ ಭಾಳ ಮಿಸ್ ಮಾಡ್ಕೋತೀನಿ. ಪಾಸಿಟಿವ್ ಅನ್ನೋದಕ್ಕಿಂತ ಎಲ್ಲರೂ ನಿಮ್ಮ ನಿಮ್ಮ ಅಭಿಪ್ರಾಯ ತಿಳಿಸಿರ್ತೀರಿ, ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೆ ಮೊದ್ಲಿಂದನೂ ಹಾಕೋತಾ ಬಂದಿರ್ತೀರಲ್ಲ ಒಳ್ಳೊಳ್ಳೆ ಕಮೆಂಟ. ನನ್ಗೆ ಅವ್ರ ಮ್ಯಾಗ ಒಂದು ನಮ್ಮ ಫ್ಯಾಮಿಲಿಯರೇನೋ ಅವ್ರು ಮಾರಿ ನೋಡ್ಲಿಕ್ಕಂದ್ರು ನಮ್ಮ ಫ್ಯಾಮಿಲಿಯರೇನೋ ನಮ್ಮ ಫ್ರೆಂಡ್ಸ್ ಏನೋ ಅನ್ನೋ ಒಂದು ಫೀಲ್ ಅಂತ ಭಾವನೆ ಬಂದ್ಬಿಡ್ತೈತಿ. ಆ ಕಮೆಂಟ್ಗಳು ನೋಡ್ಲಿಕ್ಕಂದ್ರೆ ಏನೋ ಮಿಸ್ ಮಾಡ್ಕೊಂತೀನಿ ಅನ್ನಂಗೆ ಅನಿಸ್ತೈತಿ. ಸೊ ಹಾಗಾಗಿ ಕೇಳ್ತಾ ಇದ್ದೀನಿ. ಮೊದ್ಲೆಲ್ಲ ಮಾಡೋರು ಈಗ ಬಿಟ್ಟಾರ ನೋಡ್ರಿ, ಮಾಡ್ತಾ ಇಲ್ಲ. ಏನ್ ನಮ್ಮ ವಿಡಿಯೋ ನೋಡೋರು ಬಿಟ್ಟಾರೋ ಏನ್ ಬೇರೆ ವಿಡಿಯೋಗಳು ಇಷ್ಟಪಡಕತ್ತಾರೋ ಗೊತ್ತಿಲ್ಲ. ಮತ್ ಬೇಜಾರನ್ನ ಆಗ್ಬೋದು, ನನಗ ಗೊತ್ತಾಗ್ತದ. ಒಂದೇ ಜಾಗದಾಗ ಇರ್ತೀನಿ, ಒಬ್ಬೇಕಿನೇ ಮಾತಾಡ್ತೀನಿ, ಯಾರು ಬೇರೆ ಯಾರು ಇಲ್ಲಿ ಎಂಟರ್ಟೈನ್ಮೆಂಟ್ ಅಂತ ಸಿಗಂಗಿಲ್ಲ. ಸೊ ನಿಮ್ಗೂ ಬೇಜಾರು ಆಗ್ತಿರ್ಬೋದು, ಬಟ್ ಏನ್ ಮಾಡ್ರಿ, ನನ್ನ ಲೈಫ್ ಇದೇ ಐತಿ, ನಾನು ಅದನ್ನ ಶೇರ್ ಮಾಡ್ತೀನಿ. ಓಕೆ ರೀ ಫ್ರೆಂಡ್ಸ, ಮತ್ತೆ ಸಿಗೋಣ. ಸೊ ಇಲ್ಲಿ ಮತ್ತೆ ಈ ಗಿಡದ ನೆರಳಿಗೆ ಬಂದೆ ನೋಡ್ರಿ. ಮೊನ್ನೆ ಅದೆಲ್ಲ ಈ ಕಡೆಗೆ ಮಾಡ್ಕೊಂಡಿದ್ದೆ ನಾನು. ಇನ್ನೊಂದೇನಪ್ಪ ಅಂತಂದ್ರೆ ಫ್ರೆಂಡ್ಸ, ನೀರ್ ಬಂದಾಗ ಮತ್ತೆ ಅದನ್ನೆಲ್ಲ ಸ್ವಚ್ಛಗೆ ತೊಳಿತೀನಿ. ಸ್ವಲ್ಪ ಪ್ಲಾಸ್ಟಿಕ್ ಅದೆಲ್ಲ ಹಾಕಿರ್ತೀನಲ್ಲ, ಹಂಗಾಗಿ ಅದೊಂದು ಸ್ವಲ್ಪ ಗಟ್ಟಿ ಗಟ್ಟಿ ಗಟ್ಟಿದಂಗೆ ಆಗೈತ್ರಿ. ನೀರ್ ಬಂದ್ಮ್ಯಾಗ ಸ್ವಲ್ಪ ನೀರು ಇದು ಬಿಟ್ರೆ ಸ್ವಚ್ಛಗೆ ಆಗ್ತೈತಿ. ಸೊ ಇವಾಗ ಒಲಿ ಹಚ್ಚಿ ನೋಡ್ರಿ ಫ್ರೆಂಡ್ಸ, ಮತ್ತೆ ಇದ್ರಾಗ ಮಾಡಿದ್ರೆ ಆಯ್ತು ಅಂತೇಳಿ. ಸೊ ಎಲ್ಲರೂ ಕೇಳ್ತಿದ್ರಿ ನೀವು. ಸೊ ಈ ಮೊನ್ನೆ ಒಬ್ರು ಸಿಸ್ಟರ್ ಕೇಳಿದ್ರು, ಛತ್ ಮ್ಯಾಗ ಅಡ್ಗೆ ಮಾಡ್ತೀರಲ್ರಿ ಏನಾಗಲ್ಲ ಅಂತೇಳಿ. ಬಟ್ ಏನು ಆಗ್ಲಿಲ್ರಿ ಫ್ರೆಂಡ್ಸ, ಇಲ್ಲೆಲ್ಲ ತಂಪದು ಜಾಸ್ತಿ ಇರ್ತೈತಿ. ಬಂದ್ ಮಾಡಪ್ಪು.
ಬಂದ್ ಮಾಡು, ಜಾಸ್ತಿ ಇರ್ತೈತಿ. ಮತ್ತು ನೀವು ಕೂಡ ಹೇಳಿರ್ತೀರಿ, ನನಗೂ ಕೂಡ ಅದು ಕರೆಕ್ಟ್ ಅಂತ ಅನಿಸಿತು. ಸೊ ಹಾಗಾಗಿ ಮತ್ತೆ ನಾನು ಇದು ಇದ್ರ ತಳಗ, ಒಲಿ ತಳಗ ಒಂದು ಬಂಡಿ ಹಾಕಿನಿ, ಕಾಣ್ತಿರ್ಬೋದು ನಿಮಗೆ. ಕಾಣಿಸತ್ತದ ಇಲ್ಲಿ ನೋಡ್ತೀನಿ.
ಹ್ಮ್.
ಇದು ಕಾಣಕತ್ತದ ಬಂಡಿ.
ಹ್ಮ್.
ಇದು ಫಸ್ಟ್ಗೆ ತಂದುಬಿಟ್ಟು ಒಲಿ ತಂದುಬಿಟ್ಟೆನ ನಾನು ಒಂದು ಬಂಡಿ ಹಾಕಿದ್ದೀನಿ ರೀ ತಳಗ. ಅದು ಆ್ಯಕ್ಚುಲಿ ಸಿಲೇದ ಬಂಡಿ. ಹಾಗಾಗಿ ನಾನು ಒಂದೇ ಜಾಗದಾಗ ಅಂದ್ರೆ ದಿನ ಪ್ರತಿದಿನ ಅಡ್ಗೆ ಮಾಡಿದ್ರೆ ಸ್ವಲ್ಪ ಅದಕ್ಕೆ ಏನರ ತ್ರಾಸ ಇದು ಆಗ್ಬೋದು. ಮತ್ತು ನಾವು ಯಾವಾಗಾರ ಒಂದಿನ ಮಾಡ್ತೀವಿ, ಅದು ಸ್ವಲ್ಪ ಸ್ವಲ್ಪ ಅಡುಗೆ ಮಾಡ್ತೀವಲ್ಲ, ಹಾಗಾಗಿ ಅದಕ್ಕೇನು ಎಫೆಕ್ಟ್ ಆಗಂಗಿಲ್ಲ ರೀ. ಇರಂಗಿರ್ಲಿ, ನೀವು ಹೇಳಿರ್ತೀರಿ ಮತ್ತು ಒಳ್ಳೇದಕ್ಕನ್ನ ಹೇಳಿದ್ರೆ ತಿಳ್ಕೊತೀನಿ ನಾನು ಕೂಡ. ಮತ್ತು ನಾವು ಬಾಡಿಗೆ ಮನ್ಯಾಗ ಅದೀವಿ, ಸೊ ಹಾಗಾಗಿ ಮತ್ತು ನೆಲದಾಗ ಮಾಡಿದ್ರೆ ಏನು ಅಷ್ಟು ಆಗಂಗಿಲ್ಲ. ಇದು ಮತ್ತು ಮೆಳಗಿ ಕಂಡಪಟ್ಟಿ ಸುಡ್ತಿರ್ತೈತಿ. ಹಂಗಂತೇಳಿ ಮತ್ತೆ ಯಾಕೆ ರಿಸ್ಕ್ ತೊಗೊಳೋದಂತೇಳಿ ಮತ್ತೆ ಈಗ ನಾನು ಅದ್ರ ತಳಗ ಒಂದು ಬಂಡಿ ಹಾಕೀನಿ ರೀ. ಬಂಡಿ ಹಾಕಿ ಈಗ ನಾನು ಮಾಡಾಕತ್ತೀನಿ ನೋಡ್ರಿ ಅಡ್ಗಿನ. ಸ್ವಲ್ಪ ಕಾಯಿಲ್ರಿ ಅದು ಹಂಚ. ಹಂಚ್ ಕಾದ್ಮ್ಯಾಗ ನಮ್ಮ ಒಬ್ರು ಸಿಸ್ಟರ್ ಅವರು ಯಾವಾಗಲೂ ಸಪೋರ್ಟ್ ಮಾಡ್ಕೊಂತ ಬರ್ತಾರ, ಶ್ರೀ ಪಿ ಸಿಸ್ಟರ್ ಅಂತೇಳಿ. ಅವ್ರೇನೈತಿ, ಚೌಳಿಕಾಯಿ ಪಲ್ಯ ನೀವು ಹೆಂಗೆ ಮಾಡ್ತೀರಿ ನನಗೆ ಶೇರ್ ಮಾಡ್ರಿ ಸಿಸ್ಟರ, ನಿಮ್ಮ ಥರ ನನಗೆ ಬಂದಿಲ್ಲ, ಒಂದ್ಸರಿ ಟ್ರೈ ಮಾಡೀನಿ, ನೀವು ಮತ್ತೊಮ್ಮೆ ಮಾಡಿದಾಗ ಶೇರ್ ಮಾಡ್ರಿ ಅಂತ ಹೇಳಿದ್ರು. ಸೊ ಹಾಗಾಗಿ ಕೆಲವರಿಗೆ ಎಲ್ಲ ಅಡ್ಗೆ ಗೊತ್ತಿರುತ್ತಂತ ಹೇಳಕ್ ಬರಲ್ರಿ. ಈಗ ನನಗೂ ಈಗಿನ ಬಿಸಿಬೇಳೆ ಬಾತ್ ಮಾಡಕ್ ಬರಂಗಿಲ್ಲ. ಆಮ್ಯಾಗ ಕೆಲವೊಂದಿಷ್ಟು ರಾಗಿ ಮುದ್ದೆ ಮಾಡಕ್ ಬರಲ್ರಿ. ಅಂದ್ರೆ ಎಲ್ಲರೂ ಎಲ್ಲಾನು ತಿಳ್ಕೊಂಡ್ ಬಂದಿರ್ತಾರ ಅಂತ ಹೇಳಕ್ಕಾಗಲ್ಲ. ಕೆಲವೊಂದ್ ಕಡೆ ಅಡ್ಗೆ ಬೇರೆ ಮಾಡ್ತಾರ. ಈಗ ನಾನ್ ಮಾಡುವಂಥ ಅಡ್ಗೆಗಳು ಬೇರೆ ಬೇರೆ ಕಡೆ ಇರೋರ್ಗೆ ಹೊಸದಂತ ಅನಸ್ಬೋದು, ಅವರು ಮಾಡಿ ಟ್ರೈ ಮಾಡಿ ನೋಡ್ಬೋದು. ನಮ್ಗೆ ಭಾಗ ವಿಜಯಪುರ, ಉತ್ತರ ಕರ್ನಾಟಕ ಸೈಡ ಮತ್ತು ಈ ಕಡೆ ಎಲ್ಲ ಸ್ವಲ್ಪ ಕನ್ನಡ ಮಂದಿಗೆಲ್ಲ ಈ ಥರ ಅಡುಗೆಗಳೆಲ್ಲ ಮಾಮೂಲಿ ಅನ್ನಿಸ್ತಾವ. ಇವಾಗ ಕೆಲವು ಕಡೆ ಎಲ್ಲ ಈಗ ಉಪ್ಪು ಸಾರು ಅದೆಲ್ಲ ನಾನು ಬೇರೆ ಬೇರೆ ಬೆಂಗ್ಳೂರು ಕಡೆ ಏನ ಚಟ್ಟಂತನ ಬೆಂಗ್ಳೂರು ಕಡೆ ಲಾಗ್ಗಳು ನೋಡ್ತೀನಿ ನೋಡ್ರಿ, ಅವ್ರ ಅಡುಗೆಗಳನ್ನೇ ಬೇರೆ ಇರ್ತಾವೆ. ಬಟ್ ಅದೆಲ್ಲ ನಂಗೆ ಮಾಡಕ್ಕೆ ಬರಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ನಿಮ್ಗೆ ಈ ಚೌಳಿಕಾಯಿ ಪಲ್ಯ ಬೋರ್ ಆತಂದ್ರೆ ದಯವಿಟ್ಟು ಬೇಸರ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮತ್ತು ಈ ಥರ ಕಟ್ಗೆ ಒಲೆ ಮಾಡಾಕತ್ತಿರೋದ್ರಿಂದ ನೋಡಕ್ಕೆ ನಿಮ್ಗೆ ಖುಷಿ ಆಗುತ್ತಂದ್ರೆ ನೋಡ್ರಿ, ಸ್ವಲ್ಪ ಬೇಜಾರಾತಪ್ಪ ಅಂದ್ರೆ ಒಂದು 2 ನಿಮಿಷ ವಿಡಿಯೋನ ಸ್ಕಿಪ್ ಮಾಡ್ರಿ. ಓಕೆ ರೀ ಫ್ರೆಂಡ್ಸ, ಹಂಚು ಕಾದೈತೆ ನೋಡ್ರಿ. ಈಗ ಚೌಳಿಕಾಯಿ ಹಾಕೊಳಕತ್ತೀನಿ. ಚೌಳಿಕಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಹಂಚು ಕಾದ್ಮ್ಯಾಗೆ ಹಾಕೋರಿ, ಚಂದಾಗ ಉರಿತಾವು. ಈಗ ಇವನ್ನೆಲ್ಲ ಕಂದ ಹತ್ತಂಗ ಹುರ್ಕೋಬೇಕ್ರಿ.
ಚಲೋ ಹೊತ್ನಾಗ ಎಲ್ಲ ಕಡೆ ಎಣ್ಣೆ ಮಿಕ್ಸ್ ಆಗಂಗ ಮಿಕ್ಸ್ ಮಾಡ್ಕೊಂಡು ಚಂದಾಗ ಹುರಿಯಂಬ್ರಿ ಇವನ್ನ. ನೋಡ್ರಿ ಫ್ರೆಂಡ್ಸ, ಈ ಥರ ಕಂದು ಹತ್ಬೇಕು ನೋಡ್ರಿ. ಆ ಥರ ಕಂದು ಹತ್ತಂಗ ಚೌಳಿಕಾಯಿನ ಚಂದಾಗ ಹುರ್ಕೊಂಡು ನೋಡ್ರಿ ಸದ್ಯಕ್ಕೆ ನಾನು. ಸ್ನೇಹಿತರೆ, ಇಲ್ಲಿ ಚೌಳಿಕಾಯಿ ಹುರಿದು ಸೈಡಿಗೆ ಇಟ್ಟೀನಿ ರೀ. ಹಂಗೆ ನಾನು ಚಟ್ನಿ ಮಾಡಿದ್ರೆ ಆಯ್ತು ಅಂತೇಳಿ ಹಸಿಮೆಣ್ಸಿನ್ಕಾಯಿ ಹುರ್ಕೊಳಕತ್ತೀನಿ ನೋಡ್ರಿ. ಟಮಾಟೆ ಚಟ್ನಿ ಮಾಡ್ತೀನಿ ರೀ ಫ್ರೆಂಡ್ಸ ನಾನು. ಸೊ ಮಸ್ತಾಗಿ ಹಸಿಮೆಣ್ಸಿನ್ಕಾಯಿನ ಹುರ್ಕೊಳಕತ್ತೀನಿ ನಾನು. ಗಾಳಿ ನೋಡ್ರಿ ಹೆಂಗೆ ಬಿಸಾಕತ್ತೈತಿ, ನೋಡ್ತಿರ್ಬೋದು ನೀವು ಇಲ್ಲಿಗ. ಬಟ್ ಇದ್ರಾಗ ಹೆಂಗೋ ಎಕ್ಕರ್ಲಾಡ್ಕೊತ ಮಾಡಾಕತ್ತೀನಿ ರೀ. ಯಾಕಂದ್ರೆ ಇವು ಕಟ್ಟಿಗೆ ಭಾಳ ದಿನ ಉಳ್ಕೊಂಡ್ಬಿಟ್ಟಿರ್ತಾವ್ರಿ. ಸೊ ಯೂಸ್ ಮಾಡ್ದಂಗೂ ಆಗುತ್ತೆ ಅಂತೇಳಿ. ಮತ್ತು ಇಲ್ಲಿ ಗಿಡದ ತಳಗ, ಬಟ್ ಪರವಾಗಿಲ್ಲ ರೀ. ನೋಡ್ರಿ, ಜೋರು ಅಂದ್ರೆ ಜೋರು ಗಾಳಿ ಐತಿ. ಮತ್ತು ಯಜಮಾನ್ರು ಬರೋ ಟೈಮ್ ಅನ್ನಕ್ಕೆ ಒಲೆ ಮ್ಯಾಗ ಇಟ್ಟೀನಿ ರೀ, ಗ್ಯಾಸ್ ಮ್ಯಾಗ ಇಟ್ಟೀನಿ. ಮತ್ತೆಲ್ಲ ಇದ್ರ ಮ್ಯಾಗ ಮಾಡ್ಕೊಂತ, ಇದ್ರ ಮ್ಯಾಗ ಮಾಡ್ಬೇಕಂತ ಆ್ಯಕ್ಚುಲಿ ಇಲ್ಲಿ ಗುಂಡಿಗೆ ತೊಗೊಂಬಂದಿದ್ದೆ ನೋಡ್ರಿ. ಸೊ ಆಮೇಲೆ ಮತ್ತೆ ಹೊತ್ತಾತಂದ್ರೆ ಅವ್ರು ಬರೋಷ್ಟೊತ್ತಿಗೆ ಮತ್ತದು ಅಡ್ಗೆ ಟೈಮ್ ಕೂಡ್ಲಿಕ್ಕಂದ್ರೆ ಮತ್ತೆ ಬೇಯಿಸ್ಕೋಬೇಕಾಗತ್ತೆ. ಅದಕ್ಕಂತೇಳಿ ನೋಡ್ರಿ, ಚಂದಾಗ ಹಸಿಮೆಣ್ಸಿನ್ಕಾಯಿ ಹುರಿದಾವ, ಇವು ತೆಗೆದು ಬಿಡಮ್ರಿ ಸದ್ಯಕ್ಕೆ. ನೋಡ್ರಿ, ಚಲೋ ಹೊತ್ನ್ಯಾಗ ಎಣ್ಣೆ ಹಾಕಿ ಚಂದಾಗ ಈಗ ಟೊಮಾಟಿ ಮೆತ್ತಗಂಗ ಫ್ರೈ ಮಾಡಿ ನೋಡ್ರಿ. ಟಮಾಟಿನೂ ಈಗ ಇದ್ರೊಳಗೆ ತೊಕೊಂಬಿಡಮ್ರಿ. ಓಸು ಬಡ ಬಡ ಟಮಾಟಿ ತೊಕೊಂಬಿಡ್ತೀನಿ ನೋಡ್ರಿ.
ಮಮ್ಮಿ.
ನೋಡ್ರಿ ಫ್ರೆಂಡ್ಸ, ಪಲ್ಯಕ್ಕೆ ಎಣ್ಣೆ ಹಾಕೀನಿ. ಸೊ ಎಣ್ಣೆ ಕಾದ್ಮ್ಯಾಗ ಜೀರಿಗೆ ಸಾಸ್ವೆ ಹಾಕೊಳತ್ತೀನಿ. ಸೊ ಕರಿಬೇವು ಕೊತ್ತಂಬರಿ ಇದ್ರೆ ಹಾಕೋರಿ. ವಿಡಿಯೋ ಬೇಜಾರಾದ್ರೆ ಈ ರೆಸಿಪಿ ಎಂಡ್ ಆಗೋವರೆಗೂ ಸ್ವಲ್ಪ ಸ್ಕಿಪ್ ಮಾಡಿರಿ ಫ್ರೆಂಡ್ಸ. ಇಲ್ಲ ಮತ್ತು ನಿಮ್ಗೆ ನೋಡೋಕೆ ಖುಷಿ ಆದರೂ ಕೂಡ ನೋಡಿರಿ. ಬಲ್ಯಕ್ಕೆ ಜೀರಿಗೆ ಸಾಸ್ವೆ ಏನೂ ಇಲ್ರಿ ಫ್ರೆಂಡ್ಸ. ಸೊ ಇದು ಜೀರಿಗೆ ಸಾಸ್ವೆ ಹಾಕೀನಿ, ಕರಿಬೇವು ಕೊತ್ತಂಬರಿ ಇಲ್ಲ ನನ್ನ ಬಲ್ಯಕ್ಕೆ, ಹಂಗಂತೇಳಿ ಮತ್ತು ನಾನೀಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೊಳಕತ್ತೀನಿ ನೋಡ್ರಿ. ನೀವು ಎಷ್ಟು ಇದ್ರೊಳಗೆ ಮಾಡ್ತಿರ್ತೀರಿ ನಿಮ್ಗೆ ಗೊತ್ತಿರ್ತೈತಿ, ಅದ್ರ ಮೇಲೆ ನೀವು ಉಳ್ಳಾಗಡ್ಡಿ ಹಾಕೋರಿ. ಸೊ ಇದು ಉಳ್ಳಾಗಡ್ಡಿ ಹಾಕ್ಕೊಂಡು ಒಂದು ಸ್ವಲ್ಪ ಈ ಥರ ಎಲ್ಲ ಎಣ್ಣೆಗಿದು ಫ್ರೈ ಅಲ್ರಿ, ಚಲೋತ್ನಾಗ ಫ್ರೈ ಅಲ್ಲಿ. ಈಗ ಟಮಾಟೆ ಹಾಕೀನಿ ನಾ, ಟ್ರೈಪಾಡ್ಗೆ ಹಾಕಿಲ್ಲ. ಮತ್ತು ಸ್ನೇಹನು ಆಕಿ ಈಗ ಬೆಳ್ಳುಳ್ಳಿ ಸುಲಿಯಾಕತ್ತಾಳ ನೋಡ್ರಿ ಚಟ್ನಿಗೆ. ಅದಕ್ಕಂತೇಳಿ ಈಗ ಮತ್ತೆ ನಾನೇ ವಿಡಿಯೋ ಮಾಡಕತ್ತೀನಿ ರೀ ರೆಸಿಪಿ ಶೂಟ. ಟ್ರೈಪಾಡ್ಗೆ ಹಾಕಿದ್ರೆ ಅದು ಬೇಸ್ನ್ಯಾಗ ಬರ್ತಿದ್ದಿಲ್ಲ ರೀ, ಭಾಳ ಟೈಮ್ ಹಿಡಿತೈತಿ ಅದಕ್ಕಂತೇಳಿ. ಸೊ ಈಗ ಚಟ್ನಿಗೆ ಬೆಳ್ಳುಳ್ಳಿ ಸುಲಿಯತ್ತಾಳ ಮಗಳು, ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾಳ್ರಿ. ಆಮೇಲೆ ಈಗ ನೋಡ್ರಿ, ಇದಕ್ಕೆ ಈಗ ಟಮಾಟೆ ಹಾಕೀನಿ. ಉಳ್ಳಾಗಡ್ಡೆ ಹಾಕಿದಾದ್ಮ್ಯಾಗ ಈ ಸದ್ಯಕ್ಕೆ ನನ್ನ ಹತ್ರ ಮಸಾಲೆ ಖಾರ ಐತ್ರಿ. ನಿಮ್ಮ ಹತ್ರ ಮಸಾಲೆ ಖಾರ ಇರ್ಲಿಕ್ಕೆ ಯಾವುದು ನಿಮ್ಮ ಹತ್ರ ಖಾರ ಇರ್ತೈತಿ, ಕೆಂಪು ಖಾರನೂ ಕೂಡ ನೀವು ಹಾಕೋಬೋದು. ಸೊ ಇವಾಗ ಇದ್ರೊಳಗೆ ಸ್ವಲ್ಪ ಅರ್ಶಿಣ ಪುಡಿ ಹಾಕೋತೀನಿ. ಉಪ್ಪು, ಖಾರ, ಅರ್ಶಿಣ ಪುಡಿ ಹಾಕೋತೀನಿ ರೀ ಇದ್ರೊಳಗೆ ಈ ಸದ್ಯಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡಮ್ರಿ ಚಂದಾಗ. ಒಂದು ನಿಮಿಷ ಮುಚ್ತೀನಿ ರೀ ಈಗ. ನೋಡಿರಿ, ಒಂದು ನಿಮಿಷ ಆಯಿತು. ಒಂದು ನಿಮಿಷ ಆದ್ಮ್ಯಾಗ ನೋಡಿರಿ, ಎಲ್ಲ ಎಣ್ಣೆ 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 ಮ್ಯಾಗ ತೇಲಾಕತ್ತೈತಿ. ಈಗ ಏನೈತಿ ನೋಡ್ರಿ, ಇವು ಚೋಳಿಕಾಯಿ ಹಾಕೊಂಬಿಡಣ್ರಿ ಫ್ರೆಂಡ್ಸ್. ಒಂದು ಕೈಯಾಗ ವೀಡಿಯೋ ಮಾಡತ್ತೀನಿ, ಒಂದು ಕೈಯಾಗ ತೋರ್ಸಾತ್ತೀನಿ. ಹಂಗಾಗಿ ವೈನಾಗ ಹೊಲ್ತಾಗೈತ್ರಿ. ಸ್ವಲ್ಪ ಅದು ಎಣ್ಣೆಯಾಗ ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಚಂದಾಗ ಬೇಯ್ದು ಬೆಂದು ಬಂದು ಆದ್ಮ್ಯಾಗ ಸ್ವಲ್ಪ ಎಣ್ಣೆ ಎಣ್ಣೆ ತೇಲ್ತೈತೆ ನೋಡ್ರಿ. ಆವಾಗ ಈಗ ಚೋಳಿಕಾಯಿ ಹಾಕೊಳಮ್ರಿ. ಚೋಳಿಕಾಯಿನ ಎಲ್ಲ ಉಪ್ಪು ಖಾರ ಹಿಡಿಯಂಗೆ ಎಲ್ಲ ಮಿಕ್ಸ್ ಮಾಡ್ಕೊಳೋಣ. ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಒಂದು ನಿಮಿಷ ನೀವು ಬಿಡ್ಬೋದು ಅದಕ್ಕೆ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಮ್ಯಾ ಮುಚ್ಚಮ್ಮ, ಇನ್ನೊಂದು ನಿಮಿಷ ಬಿಡನ್ರಿ. ನೋಡ್ರಿ, ಒಂದು ನಿಮಿಷ ಬಿಟ್ಟಾದ್ಮ್ಯಾಗ ಈಗ ಇದಕ್ಕೆ ನೀರು ಹಾಕೊಂಬ್ರಿ. ಅದು ಕುದಿಯಕ್ಕೆ ಎಷ್ಟು ನೀರು ಬೇಕು ನೋಡ್ರಿ, ಅಷ್ಟೀಗ ನೀರು ಹಾಕ್ಕೊಳನ್ರಿ. ನೀರು ಹಾಕ್ಕೊಂಡು ನೀರಿನೊಳಗೆಲ್ಲ ಈ ಥರ ಮಿಕ್ಸ್ ಕೊಟ್ಕೊಂಡು ಮ್ಯಾಗ ಮುಚ್ಚಿಬಿಡಮ್ರಿ. ಮಸ್ತಾಗಿ ಕುದಿಲದು. ಹಂಗೆ ಗಾಳಿನೂ ಸಖತ್ ಬರಕತ್ತೈತಿ ನೋಡ್ರಿ. ಗಾಳ್ಯಾಗ ಅಡ್ಗೆ ಮಾಡಕತ್ತೀವಿ. ಏನು ಅಷ್ಟು ಕಷ್ಟಪಡ್ತೀರಿ, ಏನು ಹರ್ಕತ್ತಾಗಿಲ್ಲ, ಒಳಗಡೆ ಮಾಡಿರಿ ಹೋಗಿ ಅಂತ ಅನ್ಬೋದು. ಕೆಲವರು ಕಮೆಂಟನ್ನು ಕೂಡ ಮಾಡಿದ್ರು ಮೊನ್ನೆ ವಿಡಿಯೋಕ್ಕೆ, ಡಿಲೀಟ್ ಮಾಡಿ ನಾನು ಇಟ್ಕೊಂಡಿಲ್ಲ. ಸೊ ಹಾಗೂ ವಿಚಾರ ಮಾಡೋರು ಕೂಡ ಇರ್ತಾರೆ, ಏನೋ ಒಂದು ಕಷ್ಟಪಟ್ಟು ಮಾಡಾತ್ರ ಹಳೇ ಕಾಲದ ಒಂದು ಅಡ್ಗೆ ಪದ್ಧತಿ ಒಳಗೆ ಅಂತೇಳಿ ಸುಮಾರು ಜನರಿಗೆ ಈ ಥರ ನೋಡೋಕೆ ಖುಷಿ ಆಗ್ತದೆ. ಕೆಲವೊಬ್ಬರಿಗೆ ಆ ಥರನೂ ಅನ್ನಿಸ್ತೈತಿ. ಎಲ್ಲರ ಮೆಂಟಾಲಿಟಿ ಒಂದೇ ಥರ ಇರಂಗಿಲ್ಲ ರೀ. ಸೊ ಇವಾಗ ನೋಡ್ರಿ, ಚಂದಾಗಿ ಒಲಿನ ಊದೋದೇ ಬೇಕಾಗಿಲ್ಲ ರೀ. ಕಟ್ಗಿನ ಆ ಕಡೆಗೆ ಇಟ್ಕೊ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಹಿಂಗೆ ಅಡ್ಡ ದಿಡ್ಡ ಕಟ್ಗೆ ಇಟ್ಟು ಹಚ್ಚಿರ ಒಲೆ ಅಂತೂ ಸಖತ್ತಾಗಿ ಹತ್ತೈತ್ರಿ. ಈಗ ಅದು ಮಸ್ತಾಗಿ ಕುದಿಬೇಕು ನೋಡ್ರಿ. ಈಗ ಪಲ್ಯ ಅಂತೂ ಕುದಿಯಕತ್ತೈತ್ರಿ ನೋಡ್ರಿ. ಆ ಪಲ್ಯ ಕುದಿಯೋ ಗ್ಯಾಪ್ನೊಳಗೆ ಸ್ವಲ್ಪ ನಾನೀಗ ಗೋಧಿ ಹಿಟ್ಟು ರೀ ಚಪಾತಿ ಮಾಡ್ತೀನಿ. ಅವತ್ತು ರೊಟ್ಟಿ ಮಾಡಲ್ರಿ, ರೊಟ್ಟಿ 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 ಆದಂಗೆ ಆಗೈತಿ. ಸೊ ಮಕ್ಕಳಿಗೆ ಯಜಮಾನ್ರಿಗೆ ಚಪಾತಿ ಅಂದ್ರೆ ಭಾಳ ಇಷ್ಟ ಆಗ್ತದೆ. ಚಪಾತಿ ಹಿಟ್ಟ ನೋಡ್ರಿ ಖಾಲಿ ಆಯ್ತು. ಭಾಳ ದಿನ ಆಗೈತೆ ನೋಡ್ರಿ, ತಳಕ್ಕೆ ಒಂದು ಸ್ವಲ್ಪ ಜೊಂಡಾಗಡ್ದಂಗೆ ಆಗೈತಿ. ಸೊ ಇದಕ್ಕೀಗ ಉಪ್ಪು ಹಾಕ್ಕೊಂಡೀನಿ ರೀ. ಇದಕ್ಕೀಗ ನೀರು ಹಾಕ್ಕೊಂಡು ಕಲ್ಸೊಂದು ಇಟ್ಬಿಡಮ್ರಿ, ಅಂದ್ರೆ ಅದು ಚಂದಾಗ ನೆನಿತೈತೆ ಅಂತೇಳಿ. ಸ್ವಲ್ಪ ಮಸಾಲೆ ಖಾರ ಆಗೈತೆ ರೀ ಇದ್ರೊಳಗೆ. ಹಂಗೆ ಇನ್ನೊಂದು ಚೂರು ಖಾರ ಬೇಕು ರೀ ಫ್ರೆಂಡ್ಸ್, ನಾವು ಸ್ವಲ್ಪ ಖಾರ ಜಾಸ್ತಿ ಊಟ ಮಾಡ್ತೀವಿ. ಅದಕ್ಕೆ ನೋಡಿರಿ ಇಷ್ಟೇ ನೋಡ್ರಿ, ಜಾಸ್ತಿ ಇಲ್ಲೇ ಇಲ್ಲ ಮಸಾಲೆ ಖಾರ. ಮತ್ತು ನೆಕ್ಸ್ಟ್ ಏನೋ ಮಾಡ್ಕೋಬೇಕ್ರಿ ಮಸಾಲೆ ಖಾರ. ನೋಡಮಂತ ಮಮ್ಮಿ ಮಾಡ್ಕೊಡ್ತಾರೋ ನಾನೇ ಮಾಡ್ಕೊಳೋದಾಗುತ್ತೋ ಗೊತ್ತಿಲ್ಲ. ಸೊ ಇವಾಗ ನೋಡ್ರಿ, ಇದು ಕುದಿ ಹಿಡ್ದೈತ್ರಿ ಫ್ರೆಂಡ್ಸ ಮಸ್ತಾಗಿ. ಸ್ವಲ್ಪ ತೆಗೆದು ಇಟ್ಬಿಡಮ್, ಯಾಕಂದ್ರೆ ಉಕ್ಕು ಬರೋ ಚಾನ್ಸ್ ಭಾಳ ಇರುತ್ತೆ ನೋಡ್ರಿ. ಅದಕ್ಕಂತೇಳಿ ಈಗ ತೆಗ್ಯಂಬ್ರಿ, ಚಲೋತ್ನೆ ಕುದಿಲಿ. ಸ್ನೇಹ, ಶೇಂಗಾ ಪುಡಿ ತೊಂಬ. ಸೊ ಇದು ಕುದಿಲ್ರಿ ನೋಡ್ರಿ, ಎಷ್ಟು ಕಲರ್ಫುಲ್ಲಾಗಿ ಬರತೈತಿ.
ನೋಡ್ರಿ, ಸದ್ಯಕ್ಕೆ ಸ್ವಲ್ಪ ಗಟ್ಟಿನ ಅದಲ್ರಿ, ಸ್ವಲ್ಪ ಅಳಸನ ಹಾಕ್ತೀನಿ. ಯಾಕಂದ್ರೆ ಆಲ್ರೆಡಿ ಯಜಮಾನ್ರು ಬಂದಿದ್ದಾರೆ ಈಗ, ಮತ್ತು ನೆನೆಕ್ಕೆ ಟೈಮ್ ಜಾಸ್ತಿ ಇಲ್ಲ ಹಂಗಂತೇಳಿ ಸ್ವಲ್ಪ ಅಳಸಾಗ ನೆನೆ ಹಾಕ್ತೀನಿ ರೀ. ಟೈಮ್ ಇತ್ತಂದ್ರೆ ನೆನೆಯಕ್ಕೆ ಇದು ಇರುತ್ತೆ, ಗಟ್ಟಿಯಾಗಿ ಮಾಡಿದ್ರೆ ಏನು ಅನ್ಸಲ್ಲ. ಸೊ ಹಾಗಾಗಿ ಈಗ ಸ್ವಲ್ಪ ಅಳಸಾಗ ನೆನೆ ಹಾಕ್ತೀನಿ. ಅಷ್ಟು ಹಿಟ್ಟು ಪೂರ ಖಾಲಿ ಆಗೈತ್ರಿ ಫ್ರೆಂಡ್ಸ. ಇನ್ನೊಂದೇನಪ್ಪ ಅಂದ್ರೆ ಜೋಳದ ಹಿಟ್ಟು ನಡೀತದ್ರಿ, ಜೋಳದ ಹಿಟ್ಟ ಹಚ್ಚಿ ಚಪಾತಿ ಮಾಡ್ತೀನಿ, ನಡಿತೈತಿ. ನೋಡ್ರಿ, ನಾದಿದ್ನಿ ಇದನ್ನ. ಇಷ್ಟೇ ಐತಿ ನೋಡ್ರಿ ಹಿಟ್ಟು ಲಾಸ್ಟಿಗೆ. ಈಗ ಇದನ್ನ ಚಂದಾಗ ಲಾಕ್ ಮಾಡಿ ಮುಚ್ಚಿಟ್ಬಿಡ್ತೀನಿ ರೀ. ಇದನ್ನಿಲ್ಲೇ ಸೈಡಿಗೆ ಇಡ್ತೀನಿ ಫ್ರೆಂಡ್ಸ. ಇದು ಇನ್ನೊಂದು ನಿಮಿಷ ಕುದಿಲ್ರಿ, ಇದಕ್ಕಿನ್ನ ಕುದಿಯಕ್ಕೆ ಟೈಮ್ ಐತಿ. ಇದಕ್ಕೆ ಮಸಾಲೆ ಖಾರ ಕಮ್ಮಿ ಬಿದ್ದೈತಿ ಅಂತೇಳಿ ಖಾರ ಹಾಕೊಂಡ್ಬಿಡೋಣ. ಕಲಸ್ ನಾವು ಮಸಾಲೆ ಖಾರ ಖಾರ ಮಾಡ್ತೈತಿ.
खलास.
ಅಲ್ಲ.
घर ओपनिंगला कसं बी करून घेणार आहे.
ಮಾಡ್ಕೋಬೇಕಲ್ಲ. ಡಬ್ಬಿನೇ ಐತಿ ನೋಡ್ರಿ ಖಲಾಸ್.
ते बी 4 किलो.
ನಮ್ಮ ಮನೆ ಸ್ಪೈಸಿ ಜರ ಊಟ ಮಾಡ್ತೀವ್ರಿ. ಇದನ್ನ ತಿಕ್ಕಾಕ ಇಟ್ಬಿಡ್ತೀನಿ ಈಗ.
ಸ್ಪೈಸಿ.
ಇನ್ನ ಸ್ವಲ್ಪ ಕುದಿಲ್ರಿ, ಚಂದಾಗ ಹಣ್ಣು ಬಿಡಂಗ್ ಕುದಿಬೇಕು ನೋಡ್ರಿ. ಇದು ಮ್ಯಾ ಮುಚ್ಚಿಬಿಡ್ತೀರಿ, ಕುದೀತೈತೆ ಸ್ವಲ್ಪ. ಈಗ ಗಟ್ಟಿ ತಿಳಿ ನೀರು ಹಾಕಿನ ತಿಳಿತೈತಿ ನೋಡ್ರಿ, ಈಗ ಸ್ವಲ್ಪ ಗಟ್ಟಿ ಹಾಕೊಂಡೈತಿ. ಅದ್ರೊಳಗೆ ಫ್ರೆಂಡ್ಸ್ ಈಗ ನಾನು ಪಟ್ ಪಟ್ ಅಂತೇಳಿ ಚಟ್ನಿ ಮಾಡ್ಕೊಂಡ್ ಬರ್ತೀನಿ. ಟಮಾಟಿ ಮೆಣಸಿನ್ಕಾಯಿ ಹುರ್ದೇನ್ರಿ, ಬೆಳ್ಳುಳ್ಳಿ ಹಾಕಿನಿ. ಇದಕ್ಕೆ ಸ್ವಲ್ಪ ಇತ್ತಂದ್ರೆ ಕರಿಬೇವು, ಕೊತ್ತಂಬರಿ, ಆಮೇಲೆ ಜೀರಿಗೆ ಮತ್ತು ಒಂದು ಸ್ವಲ್ಪ ಶೇಂಗಾ ಹಾಕಿ ಇದು ಮಿಕ್ಸಿ ಮಾಡ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ನಾನು ಚಟ್ನಿ ಮಾಡ್ಕೊಂಬರ್ತೀನಿ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಮಸ್ತಾಗಿ ಕುದ್ದೈತ್ರಿ ಇದು, ಮೆತ್ತಗಾಗಿರ್ತೈತ್ರಿ. ನಿಮ್ಗೆ ಗೊತ್ತಾಗ್ಬೋದು ಎಷ್ಟು ಕುದಿರ್ತದ, ಹೆಂಗಾದ್ರೂ ಕುದೀತದ ಅಂತೇಳಿ. ಇದು ಹೊಟ್ಟು ನೋಡ್ರಿ, ಇದು ತೌಡು ಅಂತಾರಲ್ಲ ಅದು. ಸೊ ಈಗ ಶೇಂಗದ ಪುಡಿ ಹಾಕಕತ್ತೀನಿ ನೋಡ್ರಿ. ಕಟ್ಗೆ ಮ್ಯಾಗ ವೈಟ್ ವೈಟ್ ಕಲರ್ ಏನಂತ ನೀವು ಅನ್ಬೋದ, ತೌಡ್ರಿ ಅದು. ಇಲ್ಲೇ ಚಾಣಿದ್ನೆಲ್ಲ, ಹಂಗಾಗಿ ಇಲ್ಲಿ ಇದ್ರಾಗ ಹಾಕಿಬಿಟ್ಟೆ. ಮೊದಲೆಲ್ಲ ಹಂಗಾರಿ ರೊಟ್ಟಿ ಮಣತ್ನ್ಯಾಗ ಇಟ್ಟು ಸಾಣಿಸ್ತಿದ್ರಲ್ಲ, ಹಂಗೆ ಒಲೆಯಾಗನೇ ಇದು ಮಾಡಿಬಿಡ್ತಿದ್ರು. ಸೊ ಇದಕ್ಕೆ ಶೇಂಗದ ಪುಡಿ ಹಾಕೀನಿ. ನೀವು ಬೇಕಂದ್ರೆ ಈ ಟೈಮ್ದೊಳಗೆ ನೀವು ಇದು ಹಾಕೋಬೋದು ರೀ. ಏನಪ್ಪ ಅಂದ್ರೆ ಸಕ್ಕರೆ ಹಾಕೋಬೋದು, ಬೆಲ್ಲ ಹಾಕೋಬೋದು. ನನ್ನ ಹತ್ರ ಈಗ ಬೆಲ್ಲ ಇಲ್ಲರಿ, ಬೆಲ್ಲ ಹಾಕ್ತಿದ್ದೆ ನಾನು. ಬಟ್ ಸಕ್ಕರೆನ ಹಂಗೆ ಲೈಕ್ ಆಗಲ್ಲ ಅಷ್ಟೊಂದು, ಟೇಸ್ಟ್ ಹೋದಂಗೆ ಆಗುತ್ತೆ. ಬಟ್ ಹಾಕೊಳೋರು ಹಾಕೋತಾರ. ಬಟ್ ಇದ್ರ ಬೆಲ್ಲ ಹಾಕ್ತಿದ್ನೆ. ನೀವು ಇದ್ರ ಸ್ವಲ್ಪ ಬೆಲ್ಲದ ಕಣ್ಣಿ ಒಗಿರಿ, ಇರ್ಲಿಕ್ಕಪ್ಪ ಅಂತಂದ್ರೆ ಈಗ ಶೇಂಗಾ ಪುಡಿ ಹಾಕಿದ್ಮ್ಯಾಗ ಒಂದು 2-3 ನಿಮಿಷ ಕುದಿಲ್ರಿ ಅದು, ಅಂದ್ರೆ ಎಲ್ಲನೂ ಮಸ್ತ್ ಆಗುತ್ತೆ ನೋಡ್ರಿ. ಈಗ ನೋಡ್ರಿ ಮಕ್ಕಳು ಸಾಸ್ ಹೆಂಗೆ ಹಚ್ಕೊಂಡು ತಿಂದಿದ್ದಾರೆ ಅವರು. ಸೊ ಇದೇನೈತೆ ನೋಡ್ರಿ, ಈಗ ಅನ್ನನ ಕೂಡ ರೆಡಿ ಆಗೈತೆ ನೋಡ್ರಿ. ಎಲ್ಲ ಲೇಟ್ ಆಗುತ್ತೆ ಅಂತೇಳಿ ನಾನು ಒಲೆ ಮ್ಯಾಗ ಇಟ್ಟೆ, ಕರೆಕ್ಟ್ ಐತ್ರಿ ಒಲೆ ಮ್ಯಾಗ ಇಟ್ಟಿದ್ದು. ಸೊ ಅನ್ನನ ಕೂಡ ಆಗೈತಿ. ಇವು ನೀರು ರೊಟ್ಟಿ ರೀ, ಇವು ಮಸ್ತ್ ಕಡಕ್ ರೊಟ್ಟಿ ಆಗಿದಾವ. ಉಪ್ಪು ಅದೆಲ್ಲ ಮತ್ತು ಅಲ್ಲಿ ಏನನ್ನ ಕೆಲಸ ಆಗೈತೆ ನೋಡ್ರಿ. ಅವನ್ನೆಲ್ಲ ತಂದು ಇಲ್ಲಿ ಇಟ್ಬಿಡ್ತೀನಿ, ಅಂದ್ರೆ ಅದು ಅಲ್ಲಿ ನನಗೆ ಒಯ್ನದಂಗೆ ಆಗುತ್ತೆ, ಮತ್ತು ಇಲ್ಲಿ ಕಲ್ಲೆಲ್ಲ ಸಿಗಿರ್ ಸಿಗಿರದಂಗೆ ಆಗುತ್ತೆ. ಇದು ಓನರ್ ರೊಟ್ಟಿ ಹುಗ್ಗಿ ಮಾಡಿದ್ರಂತ್ರಿ, ಹುಗ್ಗಿ ಕಟ್ಕಶಾರ. ಹಾಲುಗ್ಗಿ ಅಲ್ರಿ ಇದು, ಸಾದಾ ಹುಗ್ಗಿ ಅಂತಾರಲ್ಲ ಹಂಗೆ. ಮೆತ್ತಗೆ ಕುದ್ದೈತ್ರಿ, ಬಟ್ ಇನ್ನೊಂದು ಚೂರು ಅಳಸಾಗದಿತ್ತು, ಗಟ್ಟಿಯಾಗೈತಿ. ಈಗ ಇದನ್ನ ಒಯ್ಯನು. ಏ ಸ್ನೇಹ, ಅವ್ರು ರೊಟ್ಟಿ ತೊಗೊಂಬಾ.